England ವಿರುದ್ಧ ಟೆಸ್ಟ್ ಕ್ರಿಕೆಟ್ಗೆ ಇವತ್ತು ಟೀಮ್ ಇಂಡಿಯಾ ಪ್ರಕಟ ಮಾಡುತ್ತೆ. ಮಧ್ಯಾಹ್ನ ಒಂದು ಮೂವತ್ತಕ್ಕೆ bcci ಟೀಮ್ ಇಂಡಿಯಾ ಪ್ರಕಟವನ್ನ ಮಾಡುತ್ತೆ. ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಬಳಿಕ ಟೀಮ್ ಇಂಡಿಯಾ ಹೇಗಿರಲಿದೆ ಅನ್ನುವಂತಹ ಪ್ರಶ್ನೆಗಳು ಈಗಾಗಲೇ ಕೂಡ ಕಾಡ್ತಾ ಇದೆ. ಟೀಮ್ ಇಂಡಿಯಾದ testcaptain ಯಾರು? ಶುಭ್ಮನ್ ಗಿಲ್ ನಾಯಕನ, ರಿಷಬ್ ಪಂತ್ ಕ್ಯಾಪ್ಟನ್ ಆಗ್ತಾರಾ? ಪ್ರಶ್ನೆ. ಜಸ್ಪ್ರೀತ್ ಬುಮ್ರಾ ತಂಡದಲ್ಲಿ ಇರ್ತಾರಾ ಇರಲ್ವಾ? ಕ್ಯಾಪ್ಟನ್ ಯಾರಾಗ್ತಾರೆ? ಕನ್ನಡಿಗ ಕೆ ಎಲ್ ರಾಹುಲ್ಗೆ ಸಿಗುತ್ತಾ ಕ್ಯಾಪ್ಟನ್ ಆಗೋ ಚಾನ್ಸ್? ಕುತೂಹಲವನ್ನ ಕೂಡ ಮೂಡಿಸ್ತಾ ಇದೆ bcci ನಿರ್ಧಾರ. ಟೀಮ್ ಇಂಡಿಯಾ ಟೆಸ್ಟ್ ತಂಡದಲ್ಲಿ ಯಾರೆಲ್ಲ ಇರ್ತಾರೆ, ಯಾರ್ ಇನ್ ಯಾರ್ ಔಟು, ಮತ್ತೆ ನಾಯಕ ಯಾರಾಗ್ತಾರೆ ಅನ್ನೋದು ಕುತೂಹಲ ಜೊತೆ ಜೊತೆಗೆ ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು. bcci ಯಾವ ರೀತಿಯಾದಂತಹ ನಿರ್ಧಾರವನ್ನ ಕೈಗೊಳ್ಳುತ್ತೆ ಅನ್ನೋದು ಪ್ರಶ್ನೆ ಆಗಿರುವಂತದ್ದು. ವಿರಾಟ್ ಕೊಹ್ಲಿ ಅವರು ಕೂಡ ಈಗಾಗಲೇ ವಿದಾಯವನ್ನ ಕೂಡ ಹೇಳಿದ್ದಾರೆ. ರೋಹಿತ್ ಶರ್ಮಾ ಕೂಡ ವಿದಾಯ ಕೂಡ ಹೇಳಿದ್ದಾರೆ. ಟೀಮ್ ಇಂಡಿಯಾದ testcaptain ಯಾರು, ಯಾರು ಮುಂಚೂಣಿಯಲ್ಲಿದ್ದಾರೆ? ಶುಭ್ಮನ್ ಗಿಲ್ ಅವರು ನಾಯಕರಾಗ್ತಾರಾ ಅಥವಾ ರಿಷಬ್ ಪಂತ್ ಅವರಿಗೆ ಕ್ಯಾಪ್ಟನ್ ಪಟ್ಟ ಸಿಗುತ್ತಾ? ಜಸ್ಪ್ರೀತ್ ಬುಮ್ರಾ ತಂಡದಲ್ಲಿ ಇರ್ತಾರಾ ಇರೋದಿಲ್ವಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಮೂಡೋದಕ್ಕೆ ಕಾಣಿಸ್ತಾ ಇದೆ. ಸೊ bcci ಏನ್ ನಿರ್ಧಾರ ಕೈಗೊಳ್ಳುತ್ತೆ ಇವತ್ತು ಒಂದು ಮೂವತ್ತಕ್ಕೆ ಎಲ್ಲವೂ ಕೂಡ ಗೊತ್ತಾಗತ್ತೆ. ಕ್ಯಾಪ್ಟನ್ ಯಾರಾಗ್ತಾರೆ, ಕನ್ನಡಿಗ ಕೆ ಎಲ್ ರಾಹುಲ್ಗೆ ಕ್ಯಾಪ್ಟನ್ ಆಗುವಂತಹ ಚಾನ್ಸ್ಗಳು ಸಿಗುತ್ತಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಕಾಡ್ತಾ ಇದೆ. ಮತ್ತೆ ಅಭಿಮಾನಿಗಳು ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ. bcci ಯಾವ ರೀತಿಯಾದಂತಹ ನಿರ್ಧಾರವನ್ನ ಕೈಗೊಳ್ಳಬಹುದು, ಯಾರನ್ನ ಪಟ್ಟಕ್ಕೇರಿಸಬಹುದು, ಕ್ಯಾಪ್ಟನ್ ಯಾರಾಗ್ತಾರೆ, ಯಾರಿಗೆ ಕೊಡಬಹುದು ಅನ್ನುವಂತಹ ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ. bcci ನಿರ್ಧಾರ ಏನಾಗಿರತ್ತೆ, ಯಾವ ರೀತಿಯಾದಂತಹ ನಿರ್ಧಾರವನ್ನ ಕೈಗೊಳ್ಳಬಹುದು ಅಂತ ಹೇಳಿ. ಎಸ್, ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ರಾಮ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್, ಏನು ರಾಮ್, ಇವತ್ತು ಮಧ್ಯಾಹ್ನ ಟೀಮ್ ಇಂಡಿಯಾ ಪ್ರಕಟ ಕೂಡ ಮಾಡುತ್ತೆ. ಮಧ್ಯಾಹ್ನ ಒಂದು ಮೂವತ್ತಕ್ಕೆ bcci ಯಾರಾಗಬಹುದು ಕ್ಯಾಪ್ಟನ್ ಅನ್ನುವಂತಹ ಪ್ರಶ್ನೆ ಇಲ್ಲಿವರೆಗೂ ಕೂಡ ಕಾಡ್ತಾ ಇರುವಂತದ್ದು. ನಿಮಗೆ ನಿಮ್ಮ ಅನುಭವದ ಪ್ರಕಾರ ಯಾರಾಗಬಹುದು ಟೀಮ್ ಇಂಡಿಯಾದ ಕ್ಯಾಪ್ಟನ್ ಅಂತ ಹೇಳಿ?
ಎಸ್ ಎಸ್ ರಮ್ಯಾ, ಈಗ ಇಡೀ ಭಾರತ ಕಾಯ್ತಾ ಇರೋದು ಭಾರತ ಟೆಸ್ಟ್ ಕ್ರಿಕೆಟ್ ತಂಡದ ನಾಯಕ ಯಾರಾಗ್ತಾರೆ ನೆಕ್ಸ್ಟ್ ರೋಹಿತ್ ಶರ್ಮಾ ನಂತರ ಅಂತ ಹೇಳಿ. ಈಗಾಗಲೇ Rohit Sharma I P L ನಡೀತಾ ಇರುವಂಥ ಸಂದರ್ಭದಲ್ಲಿನೇ ಟೆಸ್ಟ್ ಕ್ರಿಕೆಟ್ಗೆ ನಿವೃತ್ತಿಯನ್ನ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಇಷ್ಟು ವರ್ಷಗಳ ಕಾಲ ಟೆಸ್ಟ್ ಕ್ರಿಕೆಟನ್ನು ಅದ್ಭುತವಾಗಿ ಮುನ್ನಡೆಸ್ಕೊಂಡು ಬಂದಂಥ ಖ್ಯಾತಿ ರೋಹಿತ್ ಶರ್ಮಾ ಅವರಿಗಿದೆ. ಅವರ ನಂತರ ಟೆಸ್ಟ್ ಕ್ರಿಕೆಟನ್ನು ಯಾವ ರೀತಿಯಾಗಿ ಮುನ್ನಡೆಸ್ಕೊಂಡು ಹೋಗ್ತಾರೆ, ಯಾರು ಹಾಗಾದ್ರೆ ನಾಯಕ ಆಗ್ತಾರೆ ಅನ್ನೋ ಪ್ರಶ್ನೆ ಎಲ್ಲರನ್ನೂ ಕೂಡ ಕಾಡ್ತಾ ಇದೆ. ಇವತ್ತು ನಿರ್ಣಾಯಕವಾಗಿ ಸೆಲೆಕ್ಷನ್ ಮಾಡಲಾಗುತ್ತೆ. ಅದರಲ್ಲೂ ಜೂನ್ ಇಪ್ಪತ್ತರಿಂದ england ವಿರುದ್ಧ ಐದು ಪಂದ್ಯಗಳ ಟೆಸ್ಟ್ ಸರಣಿ ನಡೆಯುತ್ತೆ. ಹಾಗಾಗಿನೇ ಒಂದು ಬಲಿಷ್ಠವಾದಂಥ ತಂಡವನ್ನ ಕಟ್ಟುವುದರ ಜೊತೆಗೆ ಒಬ್ಬ ಬಲಿಷ್ಠವಾದಂಥ ಉತ್ತಮ ಸಾಮರ್ಥ್ಯವನ್ನು ಹೊಂದಿರುವಂಥ ಕ್ಯಾಪ್ಟನ್ ಆಯ್ಕೆಯೂ ಕೂಡ ಆಯ್ಕೆ ಸಮಿತಿಯ ಮುಂದಿರುವಂತ ಒಂದು ಸವಾಲು. ಅದರಲ್ಲೂ ಯಾರಾಗ್ತಾರೆ ಹಾಗಾದ್ರೆ ಕ್ಯಾಪ್ಟನ್ ಅನ್ನುವಂಥ ಒಂದು ಪ್ರಶ್ನೆ ಬಂದಾಗ ಒಂದು ನಾಲ್ಕೈದು ಹೆಸರುಗಳು ಬಹಳ ಮುಂಚೂಣಿಯಲ್ಲಿ ಕೇಳಿ ಬರ್ತವೆ. ಬಹಳ ಪ್ರಮುಖವಾಗಿ ಶುಭ್ಮನ್ ಗಿಲ್, ಅದಾದ ನಂತರ ರಿಷಬ್ ಪಂತ್, ಜೊತೆಗೆ ಜಸ್ಪ್ರೀತ್ ಬೂಮ್ರಾ, ಅದಾದ ನಂತರ klrahul. ನಾನು ಮೊದಲಿಗೆ ಜಸ್ಪ್ರೀತ್ ಬೂಮ್ರಾ ಕ್ಯಾಪ್ಟನ್ ಆಗುವಂತ ಸಾಧ್ಯತೆ ಇದೆ ಅಂತ ಕೂಡ ಹೇಳ್ಬಹುದು, ಇಲ್ಲ ಅಂತ ಕೂಡ ಹೇಳ್ಬಹುದು. ಯಾಕೆ ಇದೆ ಅಂತ ಹೇಳ್ತೀನಿ ಅಂತ ಅಂದ್ರೆ, ಜಸ್ಪ್ರೀತ್ ಬೂಮ್ರಾ ಈ ಹಿಂದಿನಿಂದಲೂ ಕೂಡ ಕನ್ಸಿಸ್ಟೆಂಟ್ ಆಗಿ ಟೆಸ್ಟ್ ಕ್ರಿಕೆಟ್ನಲ್ಲಿ ಆಡ್ಕೊಂಡು ಬಂದಿದ್ದಾರೆ. ಜೊತೆಗೆ ರೋಹಿತ್ ಶರ್ಮಾ ಯಾವಾಗ ಇಂಜುರಿಯಿಂದ ಅಥವಾ ಇನ್ನೇನೋ ಸಮಸ್ಯೆಯಿಂದ ಹೊರಗುಳಿತಾರೋ ಆಗ ಪ್ರತಿ ಟೆಸ್ಟ್ ಪಂದ್ಯವನ್ನು ಕೂಡ ಕ್ಯಾಪ್ಟನ್ ಆಗಿ ಮುನ್ನಡೆಸಿದ್ದು ಜಸ್ಪ್ರೀತ್ ಬೂಮ್ರಾ. ಹಾಗಾಗಿನೇ ಜಸ್ಪ್ರೀತ್ ಬೂಮ್ರಾಗೆ ಮಣೆ ಹಾಕುವಂತ ಸಾಧ್ಯತೆ ಇದೆ, ಇಲ್ಲ ಅಂತಾನೂ ಹೇಳ್ಬಹುದು. ಯಾಕೆ ಅಂತ ಹೇಳಿದ್ರೆ ಜಸ್ಪ್ರೀತ್ ಬೂಮ್ರಾ ಒಂದ್ ಕಡೆ ಇಂಜುರಿಯಿಂದ ಬಳಲ್ತಾರೆ ಮತ್ತು ನಮ್ಮ ಭಾರತ ತಂಡದ ಅದ್ಭುತವಾದಂಥ ಬೌಲರ್, ಮೇನ್ ಫ್ರಂಟ್ ಬೌಲರ್. ಹಾಗಾಗಿನೇ ಅವರನ್ನ ಎಲ್ಲಾ ಪಂದ್ಯಗಳನ್ನು ಕೂಡ ಆಡಿಸೋದಕ್ಕೆ ಸಾಧ್ಯ ಇರಲ್ಲ. ಹಾಗಾಗಿನೇ ಅವರಿಗೆ ಕ್ಯಾಪ್ಟನ್ಸಿ ಜವಾಬ್ದಾರಿಯನ್ನ ವಹಿಸಿಕೊಡುವುದು ಅಷ್ಟು ಸುಲಭ ಅಲ್ಲ. ಜೊತೆಗೆ ಅವರು ಮೇ ಬಿ ಬೇಡ ಅಂತ ಅಂದ್ರೂ ಕೂಡ ಅನ್ಬಹುದು. ಅದಾದ ನಂತರ ನಮ್ಮ ಕಣ್ಣಿಗೆ ಬರೋದು ರಿಷಬ್ ಪಂತ್. ರಿಷಬ್ ಪಂತ್ ಈ ಹಿಂದೆಯಿಂದಲೂ ಕೂಡ ಅಂದ್ರೆ ಚಿಕ್ಕ ವಯಸ್ಸಿನಲ್ಲೇ ಕ್ರಿಕೆಟ್ಗೆ ಬಂದ್ರು, ಅದಾದ ನಂತರ ಟೆಸ್ಟ್ ಕ್ರಿಕೆಟ್ಗೂ ಕೂಡ ಬಂದ್ರು. ನೆಕ್ಸ್ಟ್ ಕ್ಯಾಪ್ಟನ್ ರಿಷಬ್ ಪಂತ್ ಅನ್ನೋ ಒಂದು ನಿಟ್ಟಿನಲ್ಲೇ ಹಲ್ಚಲ್ ಎಬ್ಬಿತ್ತು ಎದ್ದಿತ್ತು ಇಡೀ ದೇಶಾದ್ಯಂತ. ಆದ್ರೆ ಅವ್ರಿಗೆ ಆಕ್ಸಿಡೆಂಟ್ ಆಯಿತು. ಅದಾದ ನಂತರ ಅವರು ಮತ್ತೆ ಗುಣಮುಖರಾಗಿ I P ಎಲ್ಗೆ ಬಂದ್ರು. I P ಎಲ್ನಲ್ಲೂ ಕೂಡ ಅದ್ಭುತವಾಗಿ ಆಟ ಆಡಿದ್ರು. ಆದ್ರೆ ಈ ಬಾರಿ I P L Lucknow Super Giants ಅವರನ್ನ ಖರೀದಿ ಮಾಡಿದ ನಂತರ ಬಹಳ ಅವರ ಪ್ರದರ್ಶನ ಅಷ್ಟು ಸುಲಭ, ಅಷ್ಟು ಚೆನ್ನಾಗಿರ್ಲಿಲ್ಲ.
Okay
ಹಾಗಾಗಿನೇ ಅದನ್ನು ಕೂಡ ಲೆಕ್ಕಾಚಾರ ಹಾಕುತ್ತೆ B C C I. ಅದಾದ ನಂತರ ಮತ್ತೊಬ್ಬ ಕ್ಯಾಪ್ಟನ್ ಯಾರಾಗಬಹುದು ಅಂತ ಅಂದ್ರೆ ಅದು ನಮ್ಮ ಕನ್ನಡಿಗ klrahul.
right
ಕನ್ನಡಿಗ ಕೆ ಎಲ್ ರಾಹುಲ್ಗೂ ಕೂಡ ಅಪಾರವಾದಂತ ಅನುಭವ ಇದೆ. ಜೊತೆಗೆ ರೋಹಿತ್ ಶರ್ಮಾ ಅವರ ಜೊತೆಗೆ ಪಳಗಿದ್ದಾರೆ, ವಿರಾಟ್ ಕೊಹ್ಲಿ ಅವರ ಜೊತೆಗೆ ಪಳಗಿರುವಂತ ಒಬ್ಬ ಹುಡುಗ ನಮ್ಮ ಕನ್ನಡಿಗ klrahul. ಹಾಗಾಗಿನೇ ಅವರಿಗೆ ಕ್ಯಾಪ್ಟನ್ಸಿ ಜವಾಬ್ದಾರಿಯನ್ನ ವಹಿಸಿಕೊಡುವಂತ ಸಾಧ್ಯತೆಯೂ ಕೂಡ ಕಂಡು ಬರ್ತಾ ಇದೆ.
right
ಗೊತ್ತಿಲ್ಲ ಏನಾಗುತ್ತೆ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಈಗ ತಂಡದಲ್ಲಿ ರವೀಂದ್ರ jadeja ಅವರನ್ನ ಬಿಟ್ರೆ ಇನ್ನೊಬ್ಬ ಹಿರಿಯ ಆಟಗಾರ ಅಂತ ಅಂದ್ರೆ ಅದು ನಮ್ಮ klrahul. ಹಾಗಾಗಿನೇ ಅವರಿಗೆ ತಂಡವನ್ನ ಮುನ್ನಡೆಸುವಂತ ಜವಾಬ್ದಾರಿ ವಹಿಸಿಕೊಡುವಂತ ಸಾಧ್ಯತೆ ಕಾಣಿಸ್ತಾ ಇದೆ. ನೋಡೋಣ ಅದೇನಾಗುತ್ತೆ ಅಂತ ಹೇಳಿ.
right Ram.
ಅದಾದ ನಂತರ ಮೊದಲಿಗೆ ಬಹಳಷ್ಟು ಪ್ರಮುಖವಾಗಿ ಕೇಳಿ ಬರ್ತಾ ಇರುವಂತಹ ಹೆಸರು ಯಾವುದಪ್ಪ ಅಂತ ಅಂದ್ರೆ ಅದು ಶುಭ್ಮನ್ ಗಿಲ್. ಶುಭ್ಮನ್ ಗಿಲ್ ಯಾಕೆ ಅಂತ ಅಂದ್ರೆ ಅವರು ಒಬ್ಬ ಒಳ್ಳೆಯ ಕ್ಯಾಪ್ಟನ್, ಜೊತೆಗೆ ಭವಿಷ್ಯವನ್ನ ಕೂಡ ನೋಡಬೇಕಾಗುತ್ತೆ, ಮತ್ತೆ ಕನ್ಸಿಸ್ಟೆಂಟ್ ಆಗಿ ಪ್ರತಿ ಒಂದು ಪಂದ್ಯವನ್ನು ಕೂಡ ಆಡ್ತಾರೆ. ಹಾಗಾಗಿನೇ ಶುಭ್ಮನ್ ಗಿಲ್ ಅವರಿಗೆ ಕ್ಯಾಪ್ಟನ್ಸಿ ವಹಿಸಿಕೊಡುವಂತ ಎಲ್ಲಾ ಸಾಧ್ಯತೆಯೂ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕೆಂತ